ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ 9:30ರಿಂದ vlog start ಮಾಡೀವಿ. ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ನನ್ನ ಮಗಳ ಹತ್ರ ಸೊಪ್ಪು ಸಾಂಬಾರು ಮಾಡ್ಸೋಣ ಅಂತ ಇದ್ದೀನಿ. ಅವಳು ಏನು ಮಾಡಲ್ಲ, ಕಾಲೇಜಿಗೆ ಟೈಮ್ ಆಯಿತು ಟೈಮ್ ಆಯಿತು ಅಂತ ಓಡ್ತಿರ್ತಾಳೆ. ಅದಕ್ಕೆ ಇವತ್ತು ಸ್ವಲ್ಪ ರಜೆ ಇದೆ, ಸಿಕ್ಕಳೆ ಕೈಗೆ, ಅದಕ್ಕೆ ಸಾಂಬಾರು ನೀನೇ ಮಾಡು ಅಂತ ಹೇಳಿದೆ, ಮಾಡ್ತಾಯಿದ್ದಾಳೆ. ಸೊಪ್ಪೆಲ್ಲ ಸೋಸ್ಕೊಟ್ವಿ, ಹೆಚ್ಕೊತಾ ಇದ್ದಾಳೆ. ಸೊಪ್ಪು ಸಾಂಬಾರಿಗೆ ಏನೇನು ಹಾಕ್ಬೇಕಂತ ಹೇಳಿದರೆ ಸೊಪ್ಪು, ನೀರು, ಅರ್ಶಿನ ಪುಡಿ ಇಷ್ಟೇ ಹೇಳ್ತಾಳ್ರಿ. ಮುಂದಕ್ಕೆಲ್ಲ ಯಾರು ಹಾಕ್ಬೇಕು ಗೊತ್ತಿಲ್ಲ. ಅವಳ ಹತ್ರನೇ ಮಾಡಿಸ್ತೀನಿ ಇವತ್ತು ಸೊಪ್ಪು ಸಾಂಬಾರು. ನಾನು ಮಾಡ್ತೀನಿ ಅಂತ ಅವಳೇ ಒಪ್ಕೊಂಡಿದ್ದಾಳೆ. ಹೆಚ್ಕೊಂತಿದ್ದಾಳೆ ಈಗ ಸೊಪ್ಪು. ಹೆಚ್ಕೊಂಬಿಟ್ಟು ಕ್ಲೀನಾಗಿ 2 ಟೈಮ್ ತೊಳಿಬೇಕಮ್ಮ ಅಂತ ಹೇಳಿದ್ದೀನಿ ನಾನು. ಹೆಚ್ಕೊತ ಇದ್ದಾಳೆ. ಎಲ್ಲ ಕ್ಲೀನಾಗಿ ಸೋಸ್ಕೊಟ್ಟಿದ್ದೀವಿ. ಸೊಪ್ಪಲ್ಲಿ ಮಣ್ಣು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ 2 ಟೈಮ್ ತೊಳಿಬೇಕಂತ ಹೇಳಿದ್ದೀನಿ ನಾನು. ಸರಿ, ಈಗ ಹೇಳು.
ಮನೆಯೊಳಗೆ.
ಯಾರ್ದು
ಸೊಪ್ಪು.
ಹೇಳು.
ಆಯ್ತು ನೋಡಿ ಮಾತಾಡ್ತಾರೆ.
ಹೆಂಗೆ ಮಾಡ್ತಾರಮ್ಮ ಸೊಪ್ಪು ಸಾರು?
ಸೊಪ್ಪು, ನೀರು, ಮತ್ತು ಅರ್ಶಿನ ಪುಡಿ, ಎರಡು ಟೊಮೊಟೊ ಹಣ್ಣು, ಮತ್ತು ಎರಡು ಮೂರು ನಾಲ್ಕು ಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ,
ಹಾಂ ಹಾಂ, ಮತ್ತೆ
ಮತ್ತು ಅಷ್ಟೇ.
ಮೂರು ಮೆಣಸ್ಕಾಯಿ
ಕುಕ್ಕರ್ ಮುಚ್ಚಳಕ್ಕೆ ಮುಚ್ಚಿ.
ಹುಚ್ಚು ಮಾಡ್ದಂಗೆ ಮಾಡ್ತಾರೆ.
ಮತ್ತೆ ಬ್ಯಾಳೆ ಯಾರು ಹಾಕ್ತಾರೆ ಸಾರಿಗೆ?
ಹಾಂ, ಬ್ಯಾಳಿ ಹೆಸ್ರು ಕಾಳು ಹಾಕಿ ಬೇಯಿಸ್ಬೇಕು. ಅದೆಲ್ಲ ಬೆಂದಮೇಲೆ ಅದು ಮಸ್ಕೋಬೇಕ.
ಮಮ್ಮಿ, ಅದೆಲ್ಲ ಹಾಕ್ತಾರ?
ಸೊಪ್ಪನ್ನ ಫಸ್ಟು ನೀಟಾಗಿ 2 ಟೈಮ್ ತೊಳ್ಕೊಬೇಕು. ಆಮೇಲೆ ಒಂದು ಕುಕ್ಕರ್ ತಗೋಬೇಕು, ಇಲ್ಲ ಅಂದ್ಬಿಟ್ಟು ಕೇಳ,
ಅದು ತೊಳ್ಕೊಳೋದು ಅದೇ ಮಟನ್ ತೊಳ್ಕೊಂತೀವ ನೀಟಾಗಿ, ಆ ಥರ ತೊಳ್ಕೊಬೇಕು. ಹ್ಞೂ.
ಒಂದು ಕುಕ್ಕರ್ ತಗೋಬೇಕು.
ಏ ತಾಯಿ ಹೊಡ್ದಾವಿ.
ಕುಕ್ಕರ್ ತಗೊಂಡು ಸೊಪ್ಪು 2 ಸತಿ ನೀಟಾಗಿ ತೊಳೆದ್ಬಿಟ್ಟು ಜಾಸ್ತಿ ನೀರು ಹಾಕಿ ತೊಳೆದ್ಬಿಟ್ಟು ಹಾಕೊಂಡ್ಬಿಟ್ಟು.
ಎಲ್ಲ ನೆನಪಿತ್ತು ಮಮ್ಮಿ, ನೀನು ವಿಡಿಯೋ ಮಾಡಕತ್ತಿಲ್ಲ, ಎಲ್ಲ ಮರ್ತೋತು.
ಹೌದು, ಇದು ಬೇಳೆ ಸ್ವಲ್ಪ ಹೆಸ್ರು ಕಾಳು ಸ್ವಲ್ಪ ಹಾಕ್ಬೇಕು. ಹೆಸ್ರು ಕಾಳು ಬೇಳೆ ಜಾಸ್ತಿ ಹಾಕಬೇಕು.
ಆಹಾ, ಎಲ್ಲಿದ್ರು ಇಲ್ಲಿ ತನಕ
ನಾವು ಒಣೆ ಖಾರ ಹಾಕಂಗಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಾರ್ದು. ಇಲ್ಲ ಒಣೆ ಖಾರ ಹಾಕಂಗಿಲ್ಲ ಅಂದ್ರೆ ಮಾತ್ರ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಟೊಮೊಟೊ ಹಣ್ಣು ಹಾಕಬೇಕು, ಕೊತ್ತಂಬರಿ ಸೊಪ್ಪು ಹಾಕಬೇಕು, ಎಲ್ಲ ಹಾಕಬೇಕು.
ನಿನ್ನ ಫೋನ್ ಕೊಡಮಿಲ್ಲ, ಒಂದು ನಿಮಿಷ ಕೊಡ್ತೀನಿ.
ಹಾಕ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಿ ನೀರು ಹಾಕಿ ಉಪ್ಪು ಹಾಕಿ ಅರ್ಶಿನ ಪುಡಿ ಹಾಕಿ 3 ಸೀಟಿ ಕೂಗಿಸ್ಕೋಬೇಕು. ಆಮೇಲೆ ನೀರು ಸಪ್ರೇಟ್ ಮಾಡಿ ಸೊಪ್ಪು ಸಪ್ರೇಟ್ ಮಾಡಿ,
ಕೇಳಿಸ್ಕೊಳ್ಳಿಲ್ಲ, ಹೊಸ್ದಾಗಿಂದ ಹೇಳು.
ಬೇರೆ ಬೇರೆ ಸೊಪ್ಪು ನೀರು ಬೇರೆ ಬೇರೆ ಮಾಡಿ, ಕಟ್ಟು ಸೊಪ್ಪು ಬೆಂದಿರೋದು ಬೇರೆ ಬೇರೆ ಮಾಡಿ ಆಮೇಲೆ ಮಸಿಬೇಕು
ನಾನು ಕೇಳ್ಸೇನಿಲ್ಲ, ಹೇಳ್ತೀನಿ ನೋಡೋಣ.
ಅದು ಗೊತ್ತು, ಅದು
ಅದನ್ನು.
ಏ ತುಸು ಇಟ್ಕೊಳಮ್ಮ, ತುಸು ತಗ.
ಗೊತ್ತು, ಅದು ಗೊತ್ತು, ಅದು ಗೊತ್ತು.
ಹಂಗ
ಇದು ಏನೇನು ಹಾಕಿ ಕೂಗಿಸ್ಬೇಕು ಅದಷ್ಟೇ ಹೇಳು.
ನೀಟಾಗ ಕಲ್ತ್ಕೊಳ ಸಂದಾರ ತಂಪು ರಂಗಕ್ಕ.
ಅವ ತಾಯಿ ಇಷ್ಟ ಮಟ ಹೇಳ್ತಲ್ಲ ಅದೇ.
ಇಲ್ಲಿ ನಮ್ಮವ್ವ ಟೀ ಕುಡ್ತೈತೆ ನೋಡ್ರಿ.
ಆಮೇಲೆ ಕುಯ್ಯಲ್ಲಮ್ಮ, ಇದು ಕುಯ್ಯಲ್ಲ.
ಹಾಂ, ಇಲ್ಲಿ ನಮ್ಮ ಮಟನ್ ಕುಯ್ಯ ಚಾಕ್ ಸೊಪ್ಪು ಕುಯ್ಯಲ್ಲ
ಇಲ್ಲಮ್ಮ, ಕೊಯ್ತಿಲ್ಲ.
ನೋಡಿ. ಬೇಳೆ ಹೆಸ್ರು ಕಾಳು ಹಾಕಿದ್ದೀವಿ. ಒಂದು ಕುಕ್ಕರಲ್ಲಿ ನೀರು ಹಾಕಿಬಿಟ್ಟು ಇವಾಗ ನನ್ನ ಮಗಳು ಕ್ಲೀನಾಗಿ 2 ಟೈಮ್ ಸೊಪ್ಪು ತೊಳೆದ್ಬಿಟ್ಟು ಹಾಕ್ತಾಯಿದ್ದಾಳೆ. ನಾವಿವತ್ತು ಸೊಪ್ಪು ಸಾಂಬಾರಿಗೆ ಖಾರ ಪುಡಿ ಹಾಕಿ ಮಾಡ್ತಾಯಿದ್ದೀವಿ. ಟೊಮೆಟೊ ಹಣ್ಣು ಕೂಡ ಹಂಗೆ ತೊಳೆದು ಹೆಚ್ಚಾಕ್ಬಿಡು. ಹೆಚ್ಚಾಕಿ ಅರ್ಶಿನ ಹಾಕಿ ಉಪ್ಪು ಹಾಕಿ ಅಷ್ಟೇ, ನೀರು ಹಾಕ್ಬೇಡ, ನೀರು ಹಾಕೀನಿ. ನೋಡಿದ್ರೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದೈತಿ. ನನ್ನ ಮಗಳು ಈರುಳ್ಳಿ ಹೆಚ್ಕೊಂತದಲ್ಲ ಒಗ್ಗರಣೆಗೆ ಸೊಪ್ಪು ಸಾಂಬಾರಿಗೆ.
ಅಮ್ಮ, ಒಂದ್ಸತಿ ಇದ್ರ ಸಾರು ಹೆಂಗ್ ಮಾಡಿದೆ ಅಂತ ಹೇಳು ಮಮ್ಮಿ.
ಇಲ್ಲಿ ನಮ್ಮಮ್ಮ ರೊಟ್ಟಿ ಮಾಡ್ತೈತಿ.
ಹ್ಞೂ ಹ್ಞೂ ರೊಟ್ಟಿ ನೋಡಿ ಇಲ್ಲಿ ಸೊಪ್ಪು ಸಾಂಬಾರು ಒಗ್ಗರಣೆ ಹಾಕೀವಿ ನಾವು. ಖಾರ ಪುಡಿ ಹಾಕಿ ಮಾಡೀವಿ ಇವತ್ತು ಸಾಂಬಾರು. ಪಕ್ಕಕ್ಕೆ ಸೌಂದರ್ಯ ಮೊಟ್ಟೆ ಪಲ್ಯ ಮಾಡ್ತದಾಳೆ. ಏನು ಮಾಡ್ತಿದ್ದೀಯಮ್ಮ?
ಮೊಟ್ಟೆ ಗ್ರೇವಿ.
ಮೊಟ್ಟೆ ಗ್ರೇವಿ.
ಬೆಳಗ್ಗೆ ಮೊಟ್ಟೆ ಬೇಯಿಸಿದ್ದಲ್ಲ, ಉಳ್ದಾವಲ್ಲ ಅದಕ್ಕೆ.
ನಾನು ಡೈಲಿ ಮೊಟ್ಟೆ ಬೇಯಿಸ್ಕೊಡ್ತೀನಿ ಇವ್ರಿಗೆ ಒಂದೊಂದು. ಈಗೆಲ್ಲ ಒಂದು ತಿಂಗಳಾತಲ್ಲ ಅಮ್ಮ ಬೇಸಕತ್ತಿ, ಒಂದು ತಿಂಗಳಾತು ಡೈಲಿ ಮೊಟ್ಟೆ ಬೇಯಿಸ್ಕೊಡ್ತೀನಿ ಅವ್ರು ಎಲ್ಲರಿಗೂ ನಾನು ತಿನ್ನೋಕ್ಕೆ. ನಾನು ಸ್ಫೂರ್ತಿ ತಿಂದಿಲ್ಲ ಇವತ್ತು, ಸ್ಫೂರ್ತಿ ಮಧು ತಿಂದಿಲ್ಲ, ಅದಕ್ಕೆ ಅವನೇ ಪಲ್ಯ ಮಾಡ್ತಾಯಿದ್ದಾಳೆ. ಇಲ್ಲಿ ಈರುಳ್ಳಿ ಬೇಯ್ತಾ ಇದೆ. ಬೆಳಗ್ಗಿನ ವರ್ಷ ನೋಡ್ರಿ ಗ್ಯಾಸ್ ಮತ್ತೆಷ್ಟು ಗಲೀಜಾಗೈತಿ. ಬೆಳಗಿಂದ ತಿಂಡಿ ಮಾಡಿ ಟೀ ಮಾಡಿ ಮತ್ತು ಸಾಂಬಾರು ಮಾಡೋ ಅಷ್ಟೊತ್ತಿಗೆ ಇಷ್ಟು ಗಲೀಜಾಗೈತೆ ಗ್ಯಾಸ್. ಈಗೆಲ್ಲ ಅಡುಗೆ ಆದಮೇಲೆ ಇನ್ನೊಂದು ಟೈಮ್ ಒರೆಸ್ಬೇಕು. ಮತ್ತು ಅಮ್ಮ ರೊಟ್ಟಿ ಮಾಡ್ತದ್ರಲ್ಲ, ಅದಕ್ಕೆ ಅದ್ರ ಜೊತೆಗೆ ಪಲ್ಯ ಮಾಡ್ಕೊತದಾಳೆ. ಕೊತ್ತಂಬರಿ ಸೊಪ್ಪು ಹಾಕಮ್ಮ.
ಹ್ಞೂ.
ಸ್ವಲ್ಪ ಗ್ಯಾಸ್ ಸಣ್ಣಕ್ಕೆ ಮಾಡು.
Chicken powder, mutton powder, garam masala, ಖಾರ ಪುಡಿ, ಉಪ್ಪು.
ಚಿಕನ್ ಪೌಡರ್, ಅರ್ಶಿನ ಪುಡಿ, ಗರಂ ಮಸಾಲ ತೊಗೊಂಡಿದ್ದೀನಿ. ಖಾರದ ಪುಡಿ ಒಂದು ತಗೋ. ಸಾಂಬಾರು ಕುದೀತಾ ಇದೆ. ಸಾಂಬಾರು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕಿ ಕುದಿಯೋಕೆ ಬಿಡಬಾರ್ದು ರೀ. ಸೊಪ್ಪು ಸಾಂಬಾರು ಸ್ವಲ್ಪ ಮಿಕ್ಸ್ ಮಾಡ್ತಾ ಮಾಡ್ತಾ ಇರಬೇಕು. ಯಾಕಂದ್ರೆ ಸೊಪ್ಪೆಲ್ಲ ಹೋಗಿ ತಳಕ್ಕೆ ಕುಂತ್ಬಿಟ್ರೆ ಸೀದ್ ಬಿಡ್ತೈತೆ ಸೊಪ್ಪು ಸಾಂಬಾರು. ಮಿಕ್ಸ್ ಮಾಡ್ಕೊತ ಮಾಡ್ಕೊತಾನೆ ಕುದಿಸ್ಕೋಬೇಕು ಅದನ್ನು. ಲೋಟಕ್ಕೆ ಹಾಕಿರಮ್ಮ ಅದ್ರ ಮೊಟ್ಟೆನ. ಒಂದು ಮೊಟ್ಟೆ ಹಂಗೆ ಹಾಕ್ತದಳೆ, ಮತ್ತು ಎರಡ ಮೊಟ್ಟೆ ಇತ್ತಲ್ಲ ಸ್ವಲ್ಪ ಪಲ್ಯ ಕಮ್ಮಿ ಆಗುತ್ತೆ ಅಂತೇಳಿ ಹಿಂಗೂ ಮಾಡಿ ಚೆನ್ನಾಗಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ. ಇದು ಫಸ್ಟು ಸ್ವಲ್ಪ ದುಂಡಗಾಗಬೇಕು ಮೊಟ್ಟೆ, ಆಮೇಲೆ ಅದು ಹಾಕ್ಬೇಕು ಹೆಚ್ಚಿರೋದು. ತಡಿ ಒಂದು ನಿಮಿಷ, ಕೈ ಆಡಿ ಇವಾಗ ಮಿಕ್ಸ್ ಮಾಡಮ್ಮ. ಹಂಗೆ ನಿಧಾನ ನಿಧಾನ ಹಿಡ್ಕೋಬೇಕು ಅದನ್ನ ಇಕ್ಕಳದಿಂದ ಬಾಣ್ಲಿನ. ಇವಾಗ ಸಾಕು, ಪೌಡ್ರುಗಳೆಲ್ಲ ಹಾಕು. ತಡಿ ವಿಡಿಯೋ ಮಾಡೋಕೆ ಈ ಕಡೆ ಸರಿ ಸಾರಿ, ಕರೆಂಟ್ ಬೇರೆ ಇಲ್ಲ, ಅದಕ್ಕೆ ನಾನು ನೋಡಿ ಇಲ್ಲೇ ಸ್ವಲ್ಪ ಹಿಂದ್ಗಡೆ ಬೆಳಕಿದೆ, ಅದಕ್ಕೆ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಖಾರ ಪುಡಿ ಹಾಕು.
ಹಾಕ್ತೀನಿ. ಫಸ್ಟ್ ಮಿಕ್ಸ್ ಮಾಡ್ತೀನಿ.
ಕರೀತದೆ.
ಬರೀ ಖಾರನೇ ಇರ್ಬೇಕು.
ವಿಡಿಯೋ ಮಾಡೋಕೆ ಕೊಡ್ತಿಲ್ಲವ ನೀನು, ಕೈ ಕೈ ಅಡ್ಡಾಡ್ ತರ್ತೀಯ. ಕೊತ್ತಂಬರಿ ಸ್ವಲ್ಪ ಹೆಚ್ಚಾಕಿ ಈಗ ಸಾಕು ಬಿಡು. ಅಯ್ಯೋ ನೋಡಿ, ಮೊಟ್ಟೆ ಪಲ್ಯ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕಿದರೆ ರೆಡಿ ಆಯಿತು ಮೊಟ್ಟೆ ಪಲ್ಯ.
ನನ್ನ ಅಡುಗೆ ರೆಡಿ.
ಸುಂದರ ಅಡುಗೆ ರೆಡಿ. ಕಿಟಕಿ ಬೆಳಕು ಕಾಣ್ತು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮ ಮೊಟ್ಟೆ ಪಲ್ಯ ರೆಡಿ ಆಯ್ತು ನೋಡ್ರಿ.
ನಿಂದಲ್ಲ, ನಂದು.
ಹ್ಞೂ ನವ, ನಿಂದೆ. ಈ ಕಡೆ ಸೊಪ್ಪು ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಸಾಂಬಾರು ಉಪ್ಪು ಖಾರ ಚೆಕ್ ಮಾಡಿಬಿಟ್ಟು ನಾನು ಸಾಂಬಾರು ರೆಡಿ ಆಯಿತು. ಸಾಂಬಾರು ಪಾತ್ರೆ ಇಳಿಸ್ಬಿಟ್ಟು ನಮ್ಮಮ್ಮ ರೊಟ್ಟಿ ಮಾಡ್ಯಾರ, ರೊಟ್ಟಿ ಬೇಯಿಸ್ಬೇಕು ಇವಾಗ.
ರೊಟ್ಟಿ ಬೇಯಿಸಿ ಗಡಗಡ.
ಸಾಂಬಾರು ಆಯಿತು, ಪಲ್ಯ ಆಯಿತು, ಇವಾಗ ರೊಟ್ಟಿ. ಒಂದು ರೊಟ್ಟಿ ಬೇಯಿಸಿ ನೋಡಿ. ನಮ್ಮಮ್ಮ ಎಷ್ಟು ಸಣ್ಣ ರೊಟ್ಟಿ ಸುಟ್ಟಾರ, ಇಷ್ಟೇ ಎಷ್ಟೈತಿ
ಚಂದ ಕಾಣ್ತೈತೆ.
ನೋಡು ಅವ್ರ ಮನೆ. ನೋಡಿ, ಎರಡು ಸೈಡ್ ಬೇಯಿಸ್ತಾ ಇದೀವಿ. ಒಂದು ಕಟನ್ ಅರ್ಬಿ ತೊಗೊಂಡ್ಬಿಟ್ಟು ಈ ರೀತಿ ಬೇಕು ರೊಟ್ಟಿಗೆ.